ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮಗೆಲ್ರಿಗೂ ಸ್ವಾಗತ. ಮೀಸಲಾತಿ ಬಗ್ಗೆ ಮಾತಾಡ್ತಿದ್ವಿ, ಇದು ಎರಡನೇ ಭಾಗ. ಮೀಸಲಾತಿ ಅಂದ್ರೆ ಏನು? ಮೀಸಲಾತಿ ಅಂದರೆ ರಿಸರ್ವೇಷನ್. ಕ ಇಂಗ್ಲೀಷ್ನ ರಿಸರ್ವೇಷನ್ನ ಕನ್ನಡದಲ್ಲಿ ಮೀಸಲಾತಿ ಅಂತ ಕರೀತಾರೆ. ರಿಸರ್ವೇಷನ್ ಅಂದ್ರೆ ಏನು? ಈ ಟ್ರೈನ್ಗಳಲ್ಲಿ, ಬಸ್ಗಳಲ್ಲಿ, ಅಥವಾ ಸಿನಿಮಾಗಳಲ್ಲಿ, ಅಥವಾ ಇನ್ನೆಲ್ಲೋ ಹೋಟೆಲ್ಗಳಲ್ಲಿ ರೂಮ್ ಬುಕ್ ಮಾಡೋದಕ್ಕೋ, ಅಥವಾ ಸಿನಿಮಾ ಸಿನಿಮಾ ಟಿಕೆಟ್ ಬುಕ್ ಮಾಡೋದಕ್ಕೋ, ಬಸ್ ಟಿಕೆಟ್ ಬುಕ್ ಮಾಡೋದಕ್ಕೋ, ಅಥವಾ ಮುಂಗಡ ಕಾಯ್ದಿರಿಸುವಿಕೆ ಅಂತಿದೆಯಲ್ಲ, ಅದು that is called as reservation. ಅಂದರೆ ಮೊದಲೇ ನೀವು ನಿಮ್ಮ ಸೀಟ್ಗಳನ್ನ ರಿಸರ್ವ್ ಮಾಡಿ ಇಟ್ಕೊಳ್ತಿದ್ದೀರಲ್ಲ, ಅದು ರಿಸರ್ವೇಷನ್. ನಾವು ಸಾಂವಿಧಾನಿಕವಾಗಿ ಮಾತಾಡ್ತಿದ್ದೀವಲ್ಲ, ಇಲ್ಲಿ ಎಲ್ಲರೂ ಲೇವಡಿ ಮಾಡ್ಕೊಂಡು ಎಸ್ ಸಿ ಎಸ್ ಟಿಗಳ ಮೇಲೆ ಆ ಮೀಸಲಾತಿ ಅಂತ ಕರಿತೀವಲ್ಲ ನಾವು, ರೆಪ್ರೆಸೆಂಟೇಷನ್ ಅಂತ ಕರಿತೀವಿ ಅದನ್ನು ನಾವು. It is not reservation. ಈ ರಿಸರ್ವೇಷನ್ ಮತ್ತು ರೆಪ್ರೆಸೆಂಟೇಷನ್ಗೆ ಬಹಳ ಅರ್ಥಪೂರ್ಣವಾದಂಥ ವ್ಯತ್ಯಾಸ ಇದೆ, ಒಂದಕ್ಕೊಂದು ಸಂಬಂಧವೇ ಇಲ್ಲದೆ ಇರತಕ್ಕಂಥ ವ್ಯತ್ಯಾಸ ಇದೆ. ಇಲ್ಲಿ ಏನು ಮಾಡಿದ್ರು, ರೆಪ್ರೆಸೆಂಟೇಷನನ್ನು ರಿಸರ್ವೇಷನನ್ನಾಗಿ ತಿರುಚಿದ ಪರಿಣಾಮವಾಗಿ ಇದಿಷ್ಟೆಲ್ಲ ನಡೆದಿದೆ. ಈಗ ರೆಪ್ರೆಸೆಂಟೇಷನ್ ಅಂದರೆ ಏನು? ರೆಪ್ರೆಸೆಂಟೇಷನ್ ಅಂದರೆ that is adequate representation ಅಂತ ಕರೀತೆ. ಸಾಂವಿಧಾನಿಕವಾದ ಪದ ಇದು, ಕಾನ್ಸ್ಟಿಟ್ಯೂಷನಲ್ ವರ್ಡ್ ಏನು? ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಅಂದರೆ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರಜೆಯು ಜಾತಿ, ಮತ, ಧರ್ಮ, ಲಿಂಗ ಭೇದಗಳಿಲ್ಲದೇ ಪ್ರತಿಯೊಬ್ಬ ಪ್ರಜೆಯೂ ಭಾಗವಹಿಸಬೇಕು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ. ಪ್ರಜಾಪ್ರಭುತ್ವ ಅಂದರೆ ಡೆಮಾಕ್ರಸಿ ಅಂದರೆ ಅದು ಕೇವಲ ಸಿರಿವಂತರಿಗಲ್ಲ, ಕೇವಲ ಮೇಲ್ಜಾತಿಯವ್ರಿಗಲ್ಲ, ಅಥವಾ ಕೇವಲ ದೊಡ್ಡ ದೊಡ್ಡ ಉದ್ಯಮಿಗಳಿಗಲ್ಲ, ಅಥವಾ ದೊಡ್ಡ ದೊಡ್ಡ ಭೂ ಮಾಲೀಕರಿಗಲ್ಲ, ಎಲ್ಲರಿಗೂ, ಎಲ್ಲ ಜಾತಿಯವ್ರಿಗೂ, ಬಡವ ಆಗಿರಲಿ, ಇಲ್ಲಿಟ್ರೇಟ್ ಆಗಿರಲಿ, ಲಿಟ್ರೇಟ್ ಆಗಿರಲಿ, ಅವ್ರ ಮಹಿಳೆ ಆಗಿರಲಿ, ಪುರುಷ ಆಗಿರಲಿ, ಅವರು ಶ್ರೀಮಂತರಾಗಿರಲಿ, ಬಡವರಾಗಿರಲಿ, ಹೀಗೆ ಎಲ್ಲ ಯಾವುದೇ ವಿಧವಾದಂಥ ತಾರತಮ್ಯಗಳಿಲ್ಲದೇ ಎಲ್ಲರೂ ಭಾಗವಹಿಸುವ ಒಂದು ವ್ಯವಸ್ಥೆ ಇದೆಯಲ್ಲ, ಅದೇನೇ ಪ್ರಜಾಪ್ರಭುತ್ವ. ಈ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಹೇಗೆ ಭಾಗವಹಿಸ್ತಾನೋ, ಓಟ್ ಹಾಕೋದ್ರ ಮುಖಾಂತರನೋ ಅಥವಾ ತನ್ನ ಶ್ರಮವನ್ನು ಕೊಡೋದ್ರ ಮುಖಾಂತರನೋ, ಭಾರತದ ಒಟ್ಟಾರೆಯ ಜಿ ಡಿ ಪಿಗೆ ತನ್ನ ಪ್ರತಿಯೊಬ್ಬ ವ್ಯಕ್ತಿನೂ ತನ್ನ ಶ್ರಮ ಕೊಡ್ತಾನೆ. ಈ ಜಿ ಡಿ ಪಿಯಲ್ಲಿ ಕೇವಲ ಸಂಬಳ ತಗೊಳ್ಳೋರ್ದು, ಉದ್ಯಮಿಗಳದ್ದು ಮಾತ್ರ ದುಡ್ಡಿರಲ್ಲ, ಎಲ್ಲರದೂ ಇರುತ್ತೆ ಅದರಲ್ಲಿ. ಪ್ರತಿಯೊಬ್ಬ ಬಡವನೂ ಕೂಡ ಒಂದು ಟ್ಯಾಕ್ಸ್ ಕೊಡೋದ್ರ ಮುಖ ಅಂದರೆ ಇನ್ನೊಂದು ವಿಷಯ ಏನು ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಯು ಟ್ಯಾಕ್ಸ್ ಕಟ್ತಾನೆ ಈ ದೇಶದಲ್ಲಿ, ನಿಮ್ಗೆ ಗೊತ್ತಿರಲಿ. ಡೈರೆಕ್ಟ್ ಟ್ಯಾಕ್ಸ್ ಮತ್ತು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತಿದೆ, ಪ್ರತ್ಯಕ್ಷ ತೆರಿಗೆ, ಪರೋಕ್ಷ ತೆರಿಗೆ ಅಂತ. ಪರೋಕ್ಷ ತೆರಿಗೆಗಳಲ್ಲೆಲ್ಲ ಪ್ರತಿಯೊಬ್ಬ ವ್ಯಕ್ತಿ ಒಂದು ವಸ್ತು ಕೊಂಡ್ಕೋಬೇಕಾದ್ರೆ ಇವತ್ತು ಜಿ ಎಸ್ ಟಿ ಅಂತ ಗೊತ್ತೇ ಇದೆ. ಹಾಲ್ಗೊಂದು ಜಿ ಎಸ್ ಟಿ ಕಟ್ಟಬೇಕು, ಟೀ ಪುಡಿಗೂ ಜಿ ಎಸ್ ಟಿ ಕಟ್ಟಬೇಕು, ಆಮೇಲೆ ಟೀ ಕುಡ್ದೋದಕ್ಕೆ ಜಿ ಎಸ್ ಟಿ ಕಟ್ಟಬೇಕು, ಅದರೊಳಗಡೆ ಸಕ್ಕರೆಗೂ T T G S T ಕಟ್ಟಬೇಕು, ಮತ್ತು ಅದನ್ನೆಲ್ಲ ಸರ್ವಿಸ್ ಮಾಡ್ತಾನಲ್ಲ ಅದಕ್ಕೋಸ್ಕರ ಡಿ ಜಿ ಎಸ್ ಟಿ ಕಟ್ಟಬೇಕು. ಅಂದರೆ ಪ್ರತಿ ವಸ್ತು ಎಲ್ಲಿನ ತನಕ ಬರುತ್ತೋ ಅಲ್ಲಿ ತನಕ ಆರಂಭದಿಂದ ಹಿಡಿದು ಕೊನೆ ತನಕನೂ ಗ್ರಾಹಕನ ಅದನ್ನು ಜಿ ಎಸ್ ಟಿ ಪೇ ಮಾಡ್ತಾ ಹೋಗ್ತಾನೆ. ಒಂದು ಸಿಗರೇಟ್ ಸೇರ್ತಾನ, ಅಥವಾ ಒಂದು ಡ್ರಿಂಕ್ಸ್ ಮಾಡ್ತಾನ, ಊಟ ಮಾಡ್ತಾನ, ಬಸ್ಸಲ್ಲಿ ಹೋಗ್ತಾನೆ, ಯಾವುದೊಂದು ಟ್ಯಾಬ್ಲೆಟ್ ತಗೋತಾನ, ಪ್ರತಿಯೊಂದ್ರಲ್ಲೂ ಟ್ಯಾಕ್ಸ್ ಇನ್ಕ್ಲೂಡೆಡ್ ಅಂತಿರುತ್ತಲ್ಲ, ಅದರ ಅರ್ಥ ಏನು ಅಂದರೆ ಪ್ರತಿ ಪ್ರಜೆಯು ಟ್ಯಾಕ್ಸ್ ಕಟ್ತಾನೆ ಅಂತ ಅರ್ಥ. ಯಾರು ಬೀಗಬೇಕಾಗಿಲ್ಲ, ನನ್ನ ಟ್ಯಾಕ್ಸಿಂದ ಇನ್ಯಾರೋ ಬದುಕ್ತಾರೆ ಅಂತ, ಎಲ್ಲರೂ ಟ್ಯಾಕ್ಸ್ ಕಟ್ತಾರೆ. ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೂ ಪ್ರತಿಯೊಬ್ಬ ವ್ಯಕ್ತಿ ದುಡಿಮೆ ಮಾಡ್ತಾನೆ ಈ ದೇಶದಲ್ಲಿ. ಕೃಷಿ ಮಾಡ್ತಾನೋ, ಕೂಲಿ ಮಾಡ್ತಾನೋ, ಕಾರ್ಮಿಕನ ಕೆಲಸ ಮಾಡ್ತಾನೋ, ಇನ್ನೇನು ಕೆಲಸ ಮಾಡ್ತಾನೋ ಗೊತ್ತಿಲ್ಲ, ಆದರೆ ಎಲ್ಲ ಕೆಲಸವೂ ಸೇರಿನೇ ಒಂದು ದೇಶ.
ಯಾವುದೋ ದೊಡ್ಡ ಕಂಪ್ಯೂಟರ್ ಸೆಂಟ್ರಲ್ಲಿ ಕೂತ್ಕೊಂಡು ಕಂಪ್ಯೂಟರ್ ಮಾಡಿಬಿಡೋರು ಮಾತ್ರ ದೊಡ್ಡ ದೊಡ್ಡ ಉದ್ಯಮಿಗಳು. ನಾನು ಪ್ರೊಫೆಸರ್ ಆಗಿದ್ದೀನಿ, ಅಲ್ಲೇನು ಪಾಠ ಮಾಡ್ಬಿಡ್ತೀನಿ, ನನ್ನ ಮಾತ್ರ ಈ ದೇಶ ಕಟ್ತಾ ಇದ್ದೀನಿ, ಅಥವಾ ಇನ್ಯಾರೋ ಒಬ್ಬ ಇಂಡಸ್ಟ್ರಿ ಮಾಡಿದ್ದೀನಿ, ನನ್ನ ಇಂಡಸ್ಟ್ರಿಯಿಂದ ದೇಶ ನಡೀತಾ ಇದೆ ಅಲ್ಲ. ಇನ್ ಟೋಟಲ್ ಭಾರತದ ಪ್ರತಿಯೊಬ್ಬ ಪ್ರಜೆಯ ದುಡಿಮೆಯಿಂದನೂ ಈ ದೇಶ ನಡೀತಾ ಇದೆ. ಹಾಗಾಗಿ ಈ ದೇಶದ ಪ್ರತಿಯೊಬ್ಬರಿಂದ ನಡೆಯಲ್ಪಡುವಾಗ ಪ್ರತಿಯೊಬ್ಬರಿಗೂ ಭಾರತ ದೇಶದ ಅವಕಾಶವೂ ರೀಚ್ ಆಗಬೇಕು. ಇದನ್ನೇ ರೆಪ್ರೆಸೆಂಟೇಷನ್ ಅಂತ ಕರೆಯೋದು. ಆದರೆ ನಮ್ಮ ದೇಶದಲ್ಲಿ ಏನಾಗ್ತದೆ ಅಂದರೆ ಅನೇಕ ಸ್ತರದ ಜನಗಳಿಗೆ, ಅನೇಕ ಸ್ಥಳದ ಜನಗಳಿಗೆ ಮತ್ತು ಸ್ತರದ ಜನಗಳಿಗೆ, ಅಂದರೆ ಕೆಟಗರೈಸೇಷನಲ್ಲಿ ಹೇಳ್ತಾ ಇದ್ದೀನಿ, ಜಾತಿ ಇರ್ಬೋದು, ಧರ್ಮ ಇರ್ಬೋದು, ಬಡತನ ಇರ್ಬೋದು, ಅಥವಾ ಎಲ್ಲೋ ರಿಮೋಟ್ ಪ್ಲೇಸಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ಅವ್ರ ಆಕ್ಸೆಸಿಬಿಲಿಟಿನೇ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲಿರ್ಬೋದು. ಅವರು ಈ ಈ ಎಲ್ಲ ಕಾರಣಗಳಿಂದಾಗಿ ಪ್ರಜಾಪ್ರಭುತ್ವದ ಸವಲತ್ತುಗಳಿಂದ ವಂಚಿತರಾಗಬಾರ್ದು, ಅವ್ರು ಮಿಸ್ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದನ್ನು representation, each and every caste should represent. ಅಂದರೆ ಕ್ಯಾಸ್ಟ್ಗಳನ್ನ ಸಂವಿಧಾನ ಮಾಡಲಿಲ್ಲ, ಸಂವಿಧಾನವು ಅಕಾರ್ಡಿಂಗ್ ಟು the ಕ್ಯಾಸ್ಟ್ಸು ಅವರ ಜಾತಿ ಜನಸಂಖ್ಯೆವಾರು ಎಲ್ರಿಗೂ ಅವಕಾಶಗಳನ್ನ ತಲುಪಿಸ್ಬೇಕು ಅಂತ ಹೇಳ್ತೇವೆ ಹೊರತು ಸಂವಿಧಾನ ಮಾಡೋದಿಲ್ಲ ಜಾತಿಯನ್ನು. ಸಂವಿಧಾನನೂ ಮಾಡಲಿಲ್ಲ, ರಾಜಕಾರಣಿಗಳು ಮಾಡಲಿಲ್ಲ. ಈ ಕೆಲವರು ಜಾತಿವಾದಿಗಳ ಬಗ್ಗೆ ಮಾತಾಡುವಾಗ ಏನಂತಾರೆ ಅಂದರೆ, ಎಲ್ಲ ಜಾತಿ ರಾಜಕಾರಣಿಗಳಿಂದ ಬಂದ್ಬಿಡ್ತೀರಿ, ಈ ಸಂವಿಧಾನದಲ್ಲೇ ಜಾತಿ ಇದೆ ನೋಡಿ, ಸ್ಕೂಲಲ್ಲೇ ಜಾತಿ ಬರೆಸ್ಬಿಡ್ತಾರೆ. ಇದೆಲ್ಲವೇ ಏನಂದರೆ ಈಗಾಗಲೇ ನಿಮ್ಮ ಹತ್ರ ಜಾತಿ ಮಾಡಿ ಇಟ್ಟಿದ್ದೀರಿ ನೀವು, ಮೂರು ನಾಲ್ಕು ಸಾವಿರ ಜಾತಿಗಳನ್ನಾಗಿ ಜನಗಳನ್ನ ವಿಭಜನೆ ಮಾಡಿ ಇಟ್ಟಿರೋದ್ರಿಂದ ಆ ಜಾತಿಯ ಜನಸಂಖ್ಯೆ ಆಧಾರದ ಮೇಲೆ ಅವ್ರನ್ನ ಗುರುತಿಸಬೇಕಾಗಿರೋದ್ರಿಂದ ಸಂವಿಧಾನ ಗುರುತಿಸುತ್ತೆ ಅಷ್ಟೇ. ಮತ್ತು ಆ ಜಾತಿ ಆಧಾರದ ಮೇಲೆ ನೀವು ಅವ್ರನ್ನ ಗುರುತಿಸಲಿಲ್ಲ ಅಂದರೆ ಇನ್ಯಾವ ರೂಪದಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡ್ಕೊಳಕ್ಕಾಗೋದೇ ಇಲ್ಲ. ಪಾಲಿಟಿಕ್ಸ್ ಒಳಗಡೆ ಇರ್ಬೋದು, ಪ್ರಜಾಪ್ರಭುತ್ವದ ಒಳಗಡೆ ಇರ್ಬೋದು, ಆರ್ಥಿಕತೆ ಒಳಗಡೆ ಇರ್ಬೋದು, ಅವ್ರು ಇನ್ವಾಲ್ವ್ ಮಾಡ್ಕೋಬೇಕು. ಅವ್ರನ್ನ ಇನ್ವಾಲ್ವ್ ಮಾಡ್ಕೋಬೇಕು ಅಂದರೆ ಅವರ ಜಾತಿ ಜನಸಂಖ್ಯೆಯವರು ಅವರಿಗೆ ರೆಪ್ರೆಸೆಂಟೇಷನ್ ಕೊಡಬೇಕು. ಅದನ್ನೇ ನಾವು ಸಂವಿಧಾನ ಹೇಳುತ್ತೆ ಅಡಿಕ್ವೇಟ್ ರೆಪ್ರೆಸೆಂಟೇಷನ್. ಇದನ್ನ ಅಫರ್ಮೇಟಿವ್ ಆ್ಯಕ್ಷನ್ ಅಂತ ಕರೀತಾರೆ ಬೇರೆ ಬೇರೆ ದೇಶಗಳಲ್ಲಿ. ಅಫರ್ಮೇಟಿವ್ ಆ್ಯಕ್ಷನ್ ಅಂದರೆ ಯಾರಿಗೆ ಅವಕಾಶಗಳು ತಲುಪಿಲ್ವೋ ಅವರಿಗೆ ಅವಕಾಶಗಳು ತಲುಪಬೇಕು ಅನ್ನೋ ಕಾರಣಕ್ಕೋಸ್ಕರ ಅಫರ್ಮೇಟಿವ್ ಆ್ಯಕ್ಷನ್ ಅಂತ ಕರೀತಾರೆ. ಅದನ್ನು ಇಲ್ಲಿ ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಅಂತ ಕರಿತೀವಿ ಇಂಡಿಯಾದಲ್ಲಿ. ರಿಸರ್ವೇಷನ್ ಅಲ್ಲ. ರಿಸರ್ವೇಷನ್ ಏನಾದರೂ ನೀವು ರೈಲಿಗೆ ಮಾಡಿಸೋದು, ಸಿನಿಮಾಕ್ಕೆ ಮಾಡಿಸೋದು, ಹೋಟೆಲ್ಗೆ ಮಾಡಿಸ್ಕೊಂಡು ಬುಕ್ ಮಾಡ್ಕೊತಿರಲ್ಲ, ಅದು ರಿಸರ್ವೇಷನ್ನು. ಹಾಗಾಗಿ ಇಲ್ಲಿ ರಿಸರ್ವೇಷನ್ ಅಂತ ಹೇಳಿ ಅದನ್ನು ಯಾರೋ ಯಾರಿಗೋ ಕೊಡುವ ಭಿಕ್ಷೆಯ ರೂಪದಲ್ಲಿ ಮಾಡಿಟ್ಟಿದ್ದಾರೆ. ಮೋಸ ಅಲ್ವ ಇದು? ತಪ್ಪಲ್ವ ಇದು? ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಅಂದರೆ ಪ್ರತಿಯೊಬ್ಬ ವ್ಯಕ್ತಿನೂ ಈ ದೇಶಕ್ಕೆ ದುಡಿದ ಮೇಲೆ ಈ ದೇಶದ ಅವಕಾಶಗಳು ಎಲ್ರಿಗೂ ತಲುಪಬೇಕಲ್ಲ. ಆ ತಲುಪುವ ಸಂದರ್ಭದಲ್ಲಿ ಯಾಕೆ ಕೆಲವು ವ್ಯತ್ಯಾಸ ಅಂದರೆ ಕೆಲವು ವಿಶೇಷವಾದಂಥ ಸವಲತ್ತುಗಳನ್ನು ಕೆಲವು ಜನಗಳಿಗೆ ಮಾನದಂಡಗಳಿಟ್ಟು ಕೊಟ್ಟರು ಅಂದರೆ ಅವರ ಸಾಮಾಜಿಕ ಸ್ಥಿತಿಗತಿಗಳು ಹೇಗಿದೆ ಮತ್ತು ಅವರ ಆರ್ಥಿಕ ಸ್ಥಿತಿಗತಿ ಹೇಗಿದೆ ಮತ್ತು ಅವರ ಶೈಕ್ಷಣಿಕ ಸ್ಥಿತಿಗತಿಗಳೇನಿದೆ. ಸಾಮಾಜಿಕ ಸ್ಥಿತಿಗತಿ ಅಂದರೆ ಸಮಾಜದಲ್ಲಿ ಅವನಿಗೆ ಗೌರವ ಘನತೆಗಳಿದ್ದಾವ, ಯಾವ ಆಧಾರದ ಮೇಲೆ ಅವನಿಗೆ ಗೌರವ ಘನತೆಗಳು ಸಿಗ್ತಾಯಿದೆ. ಈ ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ನಾವು ಅವನ ಜಾತಿ ಆಧಾರಿತವಾಗಿ ಗೌರವ ಏರ್ತಾ ಹೋಗುತ್ತೆ. ನೋಡಿ, ಹಂಗೇನೆ ಈ ಜಾತಿ ಅಂದರೆ ಇಷ್ಟು ಗೌರವ, ಈ ಜಾತಿ ಅಂದರೆ ಇಷ್ಟು ಗೌರವ, ಈ ಜಾತಿ ಅಂದರೆ ಇಷ್ಟು ಗೌರವ. ಕೊನೆಯಲ್ಲಿ ಬರುವಂಥ ಅತ್ಯಂತ ಎತ್ತರ ಸ್ಥಾನದಲ್ಲಿರ್ತಕ್ಕಂಥ ಬ್ರಾಹ್ಮಣರಿಗೆ ಎಲ್ಲ ಥರದ ಗೌರವಗಳು, ಅವ್ರಿಗಿಂತ ಕೆಳಗಡೆ ಇರ್ತಕ್ಕಂಥ ಲಿಂಗಾಯತರಿಗೆ ಸ್ವಲ್ಪ ಗೌರವ, ಅವ್ರಿಗಿಂತ ಕೆಳಗಡೆ ಇರ್ತಕ್ಕಂಥ ಒಕ್ಕಲಿಗರಿಗೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಗೌರವ. ಅಂದರೆ ಕೆಳಗಡೆ ಬರ್ತಿದ್ದಂಗೆ ಗೌರವನೂ ಕಡಿಮೆ ಆಗಿ ಬರ್ತಾ ಕೊನೆ ಕೊನೆಗೆ ಲಾಸ್ಟಿಗೆ ಬಂದು ಇಲ್ಲಿ ದೇಶದ ಮೂಲ ನಿವಾಸಿಗಳಾದಂಥ ಎಸ್ ಸಿ ಎಸ್ ಟಿಗಳು ಅಂತ ಕರಿತೀವಿ ನಾವು. ಈಗ ಈ ಎಸ್ ಸಿ ಎಸ್ ಟಿಗಳಿಗೆ ಬರ್ತಿದ್ದಂಗೆ ಗೌರವ ತನಗೆ ತಾನೇ ಹೊಟ್ಟೋಗಿರುತ್ತೆ. ಎಲ್ಲಿಂದ ಹೋಯ್ತು ಎಲ್ಲಿಂದ ಬಂತು ಗೊತ್ತಿಲ್ಲ, ಯಾವ ಮಾನದಂಡಗಳು ಇಲ್ಲ ಇಲ್ಲಿ. ಆದರೆ ಹೋಗುತ್ತೆ. ಎಸ್ ಸಿನ ಎಷ್ಟಿನ ಅಂತ ರಾಗ ಹೇಳಿದ್ರಲ್ಲೇ ಅವನ ಗೌರವ ಕೊರತೆ ಆಗೋಗುತ್ತೆ. ಸೊ ಹೀಗಾಗಿ ಅವ್ರನ್ನ ಒಂದು ರೀತಿ ಮೂಲೆ ಗುಂಪು ಮಾಡಿ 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 ಮೂಲ ನಿವಾಸಿಗಳನ್ನು ಮೂಲೆ ಗುಂಪು ಮಾಡಿ ಮಾಡಿ ಎಲ್ಲ ಅವಕಾಶಗಳಿಂದ ಅವ್ರನ್ನ ವಂಚಿಸಿ ವಂಚಿಸಿ ಇಲ್ಲಿನ ಮೇಲ್ವರ್ಗದ ಸಮುದಾಯಗಳು ಅವರ ಆಸ್ತಿ ವಿಚಾರದಲ್ಲಿ ಎಲ್ಲವನ್ನು ಲಪಟಾಯಿಸ್ಕೊಂಡು ತಗೊಂಡು ಅವ್ರನ್ನ ವಂಚಿಸಿದೆ. ಈಗಲೆಲ್ಲ ಬಹಳ ಹಿಂದಿನ ಕಾಲದಿಂದ ನಾನು ಹೇಳೋದು. ಈ ವಂಚನೆಗೆ ಒಳಗಾಗಿ ಅವರು ಮತ್ತು ಅವ್ರು ಹುಟ್ಟತಾನೆ ಎಲ್ಲರೂ ಆಸ್ತಿನ ಹೊಂದ್ಕೊಂಡು ಬಂದ್ರಾ ಅಥವಾ ಹುಟ್ಟತಾನೆ ಇವರು ದರಿದ್ರದವರಾಗಿ ಹುಟ್ಟಿದ್ರಾ? ಇಲ್ಲ, ಇಲ್ಲಿ ಹುಟ್ಟಿದ ಮೇಲೆ ಬೇರೆ ಬೇರೆ ಕಾರಣಗಳಿಂದಾಗಿ, ಬೇರೆ ಬೇರೆ ಯುದ್ಧಗಳಿಂದಾಗಿ, ಬೇರೆ ಬೇರೆ ರೀತಿಯ ಸಮರಗಳಿಂದಾಗಿ ಇಲ್ಲಿ ಅನೇಕ ಜನಗಳ ನಡುವೆ ಕೆಟಗರೈಸೇಷನ್ ಆಗಿದೆ, ಅನೇಕರನ್ನು ತುಳಿಯಲ್ಪಟ್ಟ ತುಳಿಯಲ್ಪಡಲಾಗಿದೆ. ಈ ತುಳಿಯಲ್ಪಟ್ಟ ಜನಗಳನ್ನ ಸಂವಿಧಾನ ಬಂತಲ್ಲ, ಯಾವಾಗ ಬಂತು ಸಂವಿಧಾನ? ಸಾವಿರದ ಒಂಬೈನೂರ ಐವತ್ತರಿಂದ ಈಚೆಗೆ ಈ ರೆಪ್ರೆಸೆಂಟೇಷನ್ ಅನ್ನೋ ಪದ ಶುರುವಾಗಿರೋದು. ಅದಕ್ಕಿಂತ ಹಿಂದೆ ಸಾವಿರಾರು ವರ್ಷಗಳ ಕಾಲ, ಲಕ್ಷ ವರ್ಷಗಳ ಕಾಲ ಭಾರತ ಬದುಕಿದೆ, ಭಾರತದಲ್ಲಿ ಜೀವನ ನಡೆದಿದೆ. ಭಾರತದ ಜೀವನದಲ್ಲಿ ಅನೇಕ ಜನರು ತಮಗೆ ಇಷ್ಟ ಬಂದಂಗೆ ಬದುಕಿದ್ದಾರೆ, ಇನ್ಯಾರನ್ನೋ ಲಪಟಾಯಿಸ್ಕೊಂಡಿದ್ದಾರೆ, ಇನ್ಯಾರನ್ನೋ ಹೊಡೆದಿದ್ದಾರೆ, ಇನ್ಯಾರನ್ನೋ ತುಳಿದಿದ್ದಾರೆ, ಇನ್ಯಾರೋ ಬಂದು ರೂಲ್ ಮಾಡಿದ್ದಾರೆ, ಪರಕೀಯರಲ್ಲ. ಇಷ್ಟೆಲ್ಲ ರೂಲಲ್ಲೂ ಆ ಜನಗಳು ಹೇಗೋ ತಮಗೆ ಸಿಕ್ಕದಂಗೆ ಬದುಕೊಂಡು ಬಂದಿದ್ದಾರೆ. ಆದರೆ ಯಾವಾಗ ಸಾವಿರದ ಒಂಬೈನೂರ ಐವತ್ತರಿಂದ ಈಚೆಗೆ ಸಂವಿಧಾನವೂ ಜಾರಿ ಆಯಿತು, ಆ ಸಂವಿಧಾನ ಜಾರಿ ಆದಮೇಲೆ ಮಾತ್ರ ನೀವು ಮಾತಾಡುವ ಲ್ಯಾಂಗ್ವೇಜನ್ನು ಮೀಸಲಾತಿ ಬಂದಿರೋದು. ಅಂದರೆ ಕಾನೂನು ಪ್ರಕಾರವಾಗಿ ಅದು ಮೀಸಲಾತಿ ಅಲ್ಲ, ಅದು ಮೀಸಲಾತಿ ಅಂತ ಮತ್ತೆ ಮತ್ತೆ ಹೇಳ್ಬಾರ್ದು, ರೆಪ್ರೆಸೆಂಟೇಷನ್ ಬಂದು. ಅಂದರೆ ಸಂವಿಧಾನ ಏನು ಹೇಳುತ್ತೆ ಅಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಭಾರತದ ಪ್ರಜಾಪ್ರಭುತ್ವದೊಳಗಡೆ ಭಾಗವಹಿಸಬೇಕು ಅಂದರೆ ಅವ್ರಿಗೆಲ್ರಿಗೂ ಅಡಿಕ್ವೇಟ್ ರೆಪ್ರೆಸೆಂಟೇಷನ್ ಸಿಗಬೇಕು. ಈಗ ಮಹಿಳೆಯರು ಐವತ್ತು ಭಾಗ ಕಾನ್ಸ್ಟಿಟ್ಯೂಟ್ ಆಗಿದ್ದಾರೆ ನಮ್ಮ ದೇಶದಲ್ಲಿ, ಮಹಿಳೆಯರು ಐವತ್ತು ಭಾಗ ಇದ್ದಾರೆ ಅಂತ ಮಹಿಳೆಯರಿಗೆ ಸೆಪ್ರೇಟ್ ರೆಪ್ರೆಸೆಂಟೇಷನ್ ಇಲ್ವಾ? ಹಾಗೆ ಇದು ಮಹಿಳಾ ರೆಪ್ರೆಸೆಂಟೇಷನ್ ಬಂದಂಗೆ ಅದ್ರ ಬಗ್ಗೆ ಯಾರು ಕೀಳಾಗಿ ನೋಡಲ್ಲ. ಎಲ್ಲ ಮಹಿಳೆಯರು ದಡ್ಡರಾಗಿದ್ದರು, ಎಲ್ಲ ಮಹಿಳೆಯರು ಅಶಕ್ತರಾಗಿದ್ದರು, ಎಲ್ಲ ಮಹಿಳೆಯರಿಗೂ ಪ್ರತಿಭೆ ಇಲ್ಲ ಅಂತ ನಾವೇನು ಹೇಳಲ್ಲ. ಆದರೆ ಮಹಿಳೆಯರಿಗೆ ಪ್ರತಿಭೆ ಇದೆ ಅಥವಾ ಮಹಿಳೆಯರಿಗೆ ಸೆಪ್ರೇಟ್ ಆದಂಥ ಒಂದು ಮೀಸಲಾತಿ ಕೊಡಬೇಕು ಅಥವಾ ರೆಪ್ರೆಸೆಂಟೇಷನ್ ಕೊಡಬೇಕು ಅಂತ ಹೆಂಗೆ ಮಾತಾಡ್ತೀವಿ, ಅದು ಅತ್ಯಂತ ಪ್ರೌಢವಾಗಿರುತ್ತೆ. ಆದರೆ ಎಸ್ ಸಿ ಎಸ್ ಟಿಗಳು ಕೊಡುವಾಗ ಮಾತ್ರ ಅತ್ಯಂತ ಕೀಳಾಗಿ ಕಾಣುತ್ತೆ ಅದನ್ನು. ಇದರ ಉದ್ದೇಶ ಬೇರೆ ಇದೆ. ಮತ್ತು ಎಸ್ ಸಿ ಎಸ್ ಟಿಗಳಿಗೆ ಯಾಕೆ ರೆಪ್ರೆಸೆಂಟೇಷನ್ ಬಂತು ಅಂತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ ನಾನು. ಎಸ್ ಸಿ ಎಸ್ ಟಿಗಳಿಗೆ ಮಾತ್ರ ಯಾಕೆ ರೆಪ್ರ ಈ ಥರ ವಿಶೇಷವಾದಂಥ ಸವಲತ್ತುಗಳು ಕೊಟ್ಟರು ಅಂತ ನೋಡಿ. ಈ ಥರ ರೆಪ್ರೆಸೆಂಟೇಷನ್ ಮಾಡುವಾಗ ಪ್ರತಿ ಜಾತಿ ಜನಸಂಖ್ಯೆವಾರು ಆಯಾ ಜನಸಂಖ್ಯೆಗೆ ಅವರ ಸಾಮಾಜಿಕ ಮತ್ತು ರಿಸರ್ವೇಷನ್ ಕೊಟ್ಟಿದ್ದು, ಅಂದರೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದು ಸಂವಿಧಾನದಲ್ಲಿ ಯಾವ ಆಧಾರದಲ್ಲಿ? ಬಡತನದ ಆಧಾರದಲ್ಲಿ ಕೊಟ್ಟಿಲ್ಲ, ಅವರ ಸಾಮಾಜಿಕ ಮತ್ತು ಶೈಕ್ಷಣಿಕ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥ. ಅವರ ಸಾಮಾಜಿಕ ಸ್ಟೇಟಸ್ ಹೆಂಗಿದೆ, ಅವರಿಗೆ ಅವರಿಗೆ ಘನತೆ ಗೌರವಗಳಿದೆಯಾ ಸಮಾಜದಲ್ಲಿ, ಇಲ್ವಾ? ಇಲ್ಲದೇ ಇದ್ದಾಗ ಅವರಿಗೆ ಘನತೆ ಗೌರವಗಳು ಬರಬೇಕು ಅಂದ್ರೆ ಅವ್ರನ್ನ ಆರ್ಥಿಕವಾಗಿ ಸಬಲರನ್ನಾಗಿ ಮಾಡಬೇಕು ಒಂದು. ಎರಡನೇದು ಅವರ ಶೈಕ್ಷಣಿಕ ಮಟ್ಟವನ್ನು ಇಂಪ್ರೂವ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಮಾನದಂಡ ಇಟ್ಕೊಂಡು ಸಂವಿಧಾನದಲ್ಲಿ ಈ ಒಂದು ರೆಪ್ರೆಸೆಂಟೇಷನ್ ಸಿಸ್ಟಮ್ ಕೊಡಲಾಗಿದೆ. ಇದರಲ್ಲಿ ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಮತ್ತೆ ಮತ್ತೆ ರಿಸರ್ವೇಷನ್ ಅಂತಂದರೆ ಹತ್ತು ವರ್ಷಕ್ಕೆ ಅಂಬೇಡ್ಕರ್ ಅವರು ಹೇಳಿದ್ರಂತೆ, ಆದರೆ ಇವರು ಈ ರಾಜಕಾರಣಿಗಳನ್ನೆಲ್ಲ ಮುಂದುವರಿಸ್ಕೊ ಮುಂದುವರಿಸ್ಕೊ ಹೋಯ್ತಾವ್ರೆ ಅನ್ನುವಂಥ ಇನ್ನೊಂದು ರಾಂಗ್ ನೋಷನ್ ಇದು. ಹತ್ತು ವರ್ಷಕ್ಕೆ ಅಂಬೇಡ್ಕರ್ ಅವರು ಸಂವಿಧಾನ ಬರೆಯುವಾಗ ಹೇಳಿಲ್ಲ.
ಹತ್ತು ವರ್ಷಕ್ಕೆ ಲಿಮಿಟ್ಗೊಳಿಸಿದ್ದು ಯಾವುದನ್ನು ಗೊತ್ತಾ? ರಾಜಕೀಯ ಮೀಸಲಾತಿಯನ್ನು. ರಾಜಕೀಯ ಮೀಸಲಾತಿಯೇ ಬೇರೆ ಸೆಕ್ಷನಲ್ಲಿ ಬರುತ್ತೆ. ಶೈಕ್ಷಣಿಕ ಮತ್ತು ಔದ್ಯೋಗಿಕ ರಿಸರ್ವೇಷನ್ ಏನಿದೆಯಲ್ಲ, ಶೈಕ್ಷಣಿಕ ಮತ್ತು ಔದ್ಯೋಗಿಕ ಅಂದರೆ ಉದ್ಯೋಗಕ್ಕೆ ಮತ್ತು ಶಿಕ್ಷಣಕ್ಕೆ ಕೊಡುವಂಥ ಮೀಸಲಾತಿ ಏನಿದೆಯಲ್ಲ, ಅದು ಫಂಡಮೆಂಟಲ್ ರೈಟ್. ಅರ್ಥ ಮಾಡ್ಕೊಬಿಡಿ ನೀವು, ಫಂಡಮೆಂಟಲ್ ರೈಟಲ್ಲಿ ಬರುವಂಥದ್ದು ಅದು. ಅಂಬೇಡ್ಕರ್ ಅವರು ಹೇಳಿದ ನಿಜ. ರಾಜಕೀಯ ಸವಲತ್ತನ್ನು, ರಾಜಕೀಯ ಮೀಸಲಾತಿ ಅಂತ ಏನಿದೆ, ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸೀಸು, ಇದನ್ನು ಹತ್ತು ವರ್ಷಕ್ಕೆ ನಿಲ್ಲಿಸ್ಬಿಡಿ ಅಂತ. ಇದನ್ನು ನಮಗೆ ಮುಂದುವರಿಸಿ ಅಂತ ಯಾರೂ ಅರ್ಜಿ ಕೊಟ್ಟಿಲ್ಲ, ಯಾರೂ ಸ್ಟ್ರೈಕ್ ಮಾಡಿಲ್ಲ, ಯಾರೂ ಧರಣಿ ಮಾಡಿಲ್ಲ. ಆದರೆ ರಾಜಕಾರಣಿಗಳು ತಮ್ಮ ರಾಜಕೀಯ ಸವಲತ್ತುಗಳಿಗೋಸ್ಕರ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ಅನೇಕ ವರ್ಷಗಳ ಕಾಲ. ರಾಜಕೀಯ ಮೀಸಲಾತಿಯೇ ಬೇರೆ, ಶೈಕ್ಷಣಿಕ ಮತ್ತು ಔದ್ಯೋಗಿಕ ಮೀಸಲಾತಿಯೇ ಬೇರೆ. ಈ ಔದ್ಯೋಗಿಕ ಅಂದರೆ ಉದ್ಯೋಗ ಕೊಡೋದಕ್ಕೆ ಮತ್ತು ಶಿಕ್ಷಣದಲ್ಲಿ ಮೀಸಲಾತಿ ಕೊಡೋದಕ್ಕೆ ಇದು ಪರ್ಮನೆಂಟ್. ಅದು ಅವರ ಏಳಿಗೆ ಆಗೋ ತನಕನೂ ಅಥವಾ ಅವರಿಗೆ ಸೋಷಿಯಲ್ ಸ್ಟೇಟಸ್ಸು, ನೀವು ಜಾತಿ ವ್ಯವಸ್ಥೆನ ತೆಗೆದಕ್ಕ ತನಕನೂ ಇರುತ್ತೆ. ಅದು ಫಂಡಮೆಂಟಲ್ ರೈಟ್ ಅದು. ನೋಡಿ, ಪ್ರತಿಭೆ ಅಂದರೆ ಏನು ಹಾಗಾದರೆ? ಓ, ಮೀಸಲಾತಿ ಮೇಲೆ ಬಂದುಬಿಟ್ರವರು, ಇವ್ರು ಕೋಟದವರು, ನಾವೆಲ್ಲ ತುಂಬ ಪ್ರತಿಭಾವಂತರು ಅಂತ ಕೆಲವರು ಮಾತಾಡ್ತಾರೆ. ಕೆಲಸ ತಗೊಳ್ಳುವಾಗ ನಮ್ಮ ಪ್ರತಿಭೆ ಅಂತ ತಗೊಂಡಿದ್ದೀವಿ, ನಮ್ಮ ಮಾರ್ಕ್ಸ್ ಅಂತ ತಗೊಂಡಿದ್ದೀವಿ, ಇವರು ಕಡಿಮೆ ಮಾರ್ಕ್ಸ್ ಇದ್ರೂ ಕೆಲಸಕ್ಕೆ ಬಂದುಬಿಟ್ರು, ಇವ್ರಿಗೆ ದಕ್ಷತೆ ಇಲ್ಲ ಎಸ್ ಸಿ ಎಸ್ ಟಿಗಳಿಗೆ ಅಂತ ಮಾತಾಡ್ತಾರೆ. ಪ್ರತಿಭೆ ಅಂದ್ರೇನು? ನನ್ನ ಪ್ರಕಾರ ಚೆನ್ನಾಗಿ ಓದ್ಬಿಟ್ಟು ಉರು ಹೊಡೆದ್ಬಿಟ್ಟು ಅದನ್ನ ತಗೊಂಡೋಗಿ ಎಕ್ಸಾಮಲ್ಲಿ ಬರೆದ್ಬಿಟ್ಟು ಹೈಯೆಸ್ಟ್ ಮಾರ್ಕ್ಸ್ ತಗೊಳ್ಳೋದೇ ಪ್ರತಿಭೆನಾ? ನೋಡ್ರಿ, ಪ್ರತಿಭೆ ಅಂತಂದರೆ ಒಂದು ಕೆಲಸದಲ್ಲಿ ಆತನಿಗಿರುವಂಥ ದಕ್ಷತೆ, ಯಾವುದೇ ಕೆಲಸ ಆಗಿರ್ಬೋದು, ಮತ್ತು ಒಂದು ಕೆಲಸದಲ್ಲಿ ಆತನಿಗೆ ಇರುವಂಥ ಅಥವಾ ಆತ ಅಥವಾ ಆಕೆಗೆ ಇರುವಂಥ ಒಬ್ಬ ವ್ಯಕ್ತಿಗೆ ಇರುವಂಥ ಒಂದು ನಾಲೆಡ್ಜ್ ಏನಿದೆಯಲ್ಲ ಅದು. ಈಗ ಹಳ್ಳಿ ಮಕ್ಕಳು ಮತ್ತು ಪಟ್ಟಣದ ಮಕ್ಕಳು ಅಂತ ಡಿವೈಡ್ ಮಾಡಿದ್ರೆ, ಹಳ್ಳಿ ಮಕ್ಕಳ ಶಾಲೆಗಳು ಹೇಗಿದ್ದಾವೆ, ಯಾವ ಸವಲತ್ತುಗಳು ಇರಲ್ಲ, ನೆಟ್ಟಿಗೆ ಮೇಸ್ಟ್ರುಗಳು ಬರಲ್ಲ, ಒಂದು ಬೋರ್ಡ್ ಇರಲ್ಲ, ಒಂದು ಟಾಯ್ಲೆಟ್ಸ್ ಇರಲ್ಲ. ಮತ್ತು ಅವ್ರ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು ಅಂದರೆ ಅವ್ರಿಗೆ ಒಂದು ಯೂನಿಫಾರ್ಮ್ ಗತಿ ಇರಲ್ಲ ಅಲ್ಲಿ. ಮತ್ತು ಎಲ್ಲ ಕೃಷಿ ಚಟುವಟಿಕೆಗಳನ್ನ ಮಾಡ್ಕೊಂಡು ದನಗಳು ಕಾಯ್ಕೊಂಡು ಎಷ್ಟೊತ್ತಿಗೋ ಬಂದು ಆಮೇಲೆ ಸ್ಕೂಲ್ಗೆ ಹೋಗ್ಬೇಕು ಅವರು. ಆಮೇಲೆ ಯಾವುದೋ ಒಂದು ಕರೆಂಟು ಇರಲ್ಲ, ದೀಪದ ಬೆಳಕಿನಲ್ಲಿ ಇನ್ನೆಲ್ಲ ಓದಬೇಕು ಅವರು. ನಿರಂತರ ಕರೆಂಟ್ ಇರಲ್ಲ, ಕೆಲವು ಹಳ್ಳಿಗಳಿಗೆ ಕರೆಂಟೇ ಇರಲ್ಲ, ಇನ್ನೂ ಬಂದೇ ಇಲ್ಲ ಎಲೆಕ್ಟ್ರಿಸಿಟಿ. ಈಗ ಎಲ್ಲ ಕಡೆ ಬಂದಿದೆ, ಹಿಂದೆ ನಾನು ಹೇಳ್ತಿರೋದು. ಈಗ ಬಂದಿದ್ರು ಅವ್ರ ಹತ್ರ ಲೋಡ್ ಶೆಡ್ಡಿಂಗು ಅದು ಇದು ಮಾಡಿ ಅವ್ರ ಕರೆಂಟ್ ಹೆಚ್ಚು ಕಡಿಮೆ ಇರಲ್ಲ. ಮತ್ತು ಹಳ್ಳಿ ಮಕ್ಕಳು ಮನೆಯೆಲ್ಲ ಕೆಲಸಗಳನ್ನು ಮಾಡಿಕೊಂಡು ಕೃಷಿ ಚಟುವಟಿಕೆಗಳಲ್ಲಿ ಭಾಗವಹಿಸಿ ಎಲ್ಲ ಮಾಡಿ ಆಮೇಲೆ ಅವರು ಓದೋಕ್ಕೆ ಕೂತ್ಕೋಬೇಕು. ಅವ್ರಿಗೆ ಸ್ಪೆಷಲ್ ಟ್ಯೂಷನ್ ಅಂತಿಲ್ಲ, ಅದ್ರ ಮೂರೊತ್ತು ಊಟನೂ ಗತಿ ಇರಲ್ಲ ಹಳ್ಳಿ ಮಕ್ಕಳಿಗೆ. ಅದೇ ಸಿಟಿ ಮಕ್ಕಳಿಗೆ ಖಾಸಗಿ ಶಾಲೆಗಳಿರ್ತವೆ, ಆ ಖಾಸಗಿ ಶಾಲೆಗಳಲ್ಲಿ ಎಲ್ಲ ರೀತಿಯ ಸವಲತ್ತುಗಳಿರ್ತವೆ, ಮೇಸ್ಟ್ರುಗಳಿರ್ತಾರೆ. ಅದಲ್ಲದೆ ಅವರಿಗೆ ಸ್ಪೆಷಲ್ ಟ್ಯೂಷನ್ ಬೇರೆ ಕೊಡಿಸ್ತಾರೆ ಪೇರೆಂಟ್ಸು. ಪೇರೆಂಟ್ಸು ಅವರಿಗೆ ಆಫರ್ಡಬಲ್ ಆಗಿರ್ತಾರೆ. ಸಿಟಿನಲ್ಲಿರುವಂಥ ಎಲ್ಲರಿಗೂ ನಾನು ಇದನ್ನು ಹೇಳ್ತಾ ಇಲ್ಲ, ಆಫರ್ಡಬಲ್ ಆಗಿರುವಂಥ ಪೇರೆಂಟ್ಸ್ಗಳಿಗೆ ಹೇಳ್ತೀನಿ. ಸಿಟಿನಲ್ಲೂ ಸ್ಲಮ್ ಮಕ್ಕಳು ಇರ್ತವೆ, ಬಡ ಮಕ್ಕಳು ಇರ್ತವೆ, ಇಲ್ಲ ಅಂತಲ್ಲ. ಅವ್ರೂ ಯಾವುದೋ ಸರ್ಕಾರಿ ಶಾಲೆಗಳು ನಂಬ್ಕೊಂಡಿರ್ತಾರೆ, ಅದೇ ಸರ್ಕಾರಿ ಶಾಲೆಗಳಿಗೆ ಸವಲತ್ತುಗಳು ಇಲ್ಲದೇ ಇರ್ತಕ್ಕಂಥ ಶಾಲೆಗಳಿಗೆ ಹೋಗ್ತಿರ್ತಾರೆ. ಒಂದು ರೀತಿಯಲ್ಲಿ ಯಾವುದೇ ವಿಧವಾದಂಥ ಸವಲತ್ತುಗಳು ಇಲ್ಲದೇ ಒಂದು ಐವತ್ತು ಮಾರ್ಕ್ಸ್ ಅರವತ್ತು ಮಾರ್ಕ್ಸ್ ತಗೊಂಡು ಹಂಗು ಹಿಂಗು ಪಾಸ್ ಮಾಡ್ಕೊಂಡು ಅಷ್ಟರಲ್ಲೇ ಪಾಸ್ ಮಾಡಿಕೊಂಡು ಬರುವಂಥ ಒಬ್ಬ ವ್ಯಕ್ತಿಗೂ, ಇಲ್ಲಿ ಸಿಟಿಯಲ್ಲಿದ್ದಂಥ ಸಕಲ ಸವಲತ್ತುಗಳನ್ನು ಹೊಂದಿದ್ದಂಥ ಬರುವಂಥ ವಿದ್ಯಾರ್ಥಿಗಳಿಗೂ ಏಕಕಾಲಕ್ಕೆ ಒಂದು ಎಕ್ಸಾಮ್ನು ಇನ್ನೊಂದು ಒಂದು ಕೆಲಸಕ್ಕೆ ಕೊಟ್ಟರೆ ಅವ್ರಿಗೆ ಇವರ ಲೆವೆಲ್ಗೆ ಕಾಂಪೀಟ್ ಮಾಡೋಕ್ಕಾಗುತ್ತಾ? ಪಟ್ಟಣದ ಮಕ್ಕಳ ಲೆವೆಲ್ಗೆ ಹಳ್ಳಿ ಮಕ್ಕಳು ಕಾಂಪೀಟ್ ಮಾಡೋಕ್ಕಾಗುತ್ತಾ? ಆವಾಗ ಸ್ಪೆಷಲ್ ಪ್ರೊವಿಷನ್ಸ್ ಕೊಡ್ತಾರೆ. ಯಾರಿಗೆ? ಹಳ್ಳಿ ಮಕ್ಕಳಿಗೆ ಸ್ಪೆಷಲ್ ಪ್ರೊವಿಷನ್ಸ್ ಕೊಟ್ಟು ಅವ್ರಿಗೊಂದು ರಿಸರ್ವೇಷನ್ನು ಅಥವಾ ಐದು ಪರ್ಸೆಂಟ್ ಎಕ್ಸ್ಟ್ರಾ ಮಾರ್ಕ್ಸ್ಗಳನ್ನ ಆ ಥರ ಕೊಡೋದ್ರ ಮುಖಾಂತರ ಇವ್ರನ್ನ ಜೊತೆಗೆ ಅವ್ರನ್ನ ರೇಸಿಗೆ ಬಿಡುವಂಥದ್ದು ಒಂದು ಕ್ರಮ ಅದು. ಇದನ್ನು ಅನ್ಯಾಯ ಅಂತ ಕರಿತಾರೆ. ಹಂಗಾರೆ ನೀವು ನ್ಯಾಯ ಸರಿಪಡಿಸಲೇಬೇಕು ಅಂದರೆ ಎಲ್ಲಿ ಸರಿಪಡಿಸಬೇಕಾಗಿತ್ತು? ಎಲ್ಲರಿಗೂ ಒಂದೇ ರೀತಿಯಾದ ಶಿಕ್ಷಣ, ಎಲ್ಲರಿಗೂ ಒಂದೇ ಸವಲತ್ತಿರ್ತಕ್ಕಂಥ ಶಿಕ್ಷಣ ಕೇಂದ್ರಗಳು ಮಾಡಬೇಕಾಗಿತ್ತು. ಇಲ್ಲ ಅಲ್ವಾ? ಇಲ್ಲದೇ ಇರುವಾಗ ಏನು ಮಾಡ್ತಾರೆ, ಈ ಅಡ್ಜಸ್ಟ್ಮೆಂಟ್ ಮಾಡಿಕೊಡ್ತಾರಲ್ಲ, ಇದು ಸಾಮಾಜಿಕ ನ್ಯಾಯವೇ ಇದು. ಇಂತಹ ಸಾಮಾಜಿಕ ನ್ಯಾಯವನ್ನು ನೀವು ಹೆಂಗೆ ಟೀಕೆ ಮಾಡ್ತೀರಾ? ಅವನು ಪ್ರತಿಭೆ ಓದಿ ಬಂದಾಕ್ಷಣಕ್ಕೆ ನಿಮಗೆ ಆ ಟ್ರೈನಿಂಗ್ ಇದೆಯಾ? ಒಂದು ಕೆಲಸಕ್ಕೆ ಸೇರ್ಕೊಂಡ್ಮೇಲೆ ಆ ಕೆಲಸಕ್ಕೆ ಬೇಕಾದಂಥ ಸ್ಕಿಲ್ಲನ್ನು ಒಂದು ಟ್ರೈನಿಂಗ್ ಕೊಟ್ಟರೆ ಮುಗೀತು. ಆ ಕೆಲಸಕ್ಕೆ ಬೇಕಾದಂಥ ಸ್ಕಿಲ್ಲು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿರ್ತಾನಲ್ಲ ಅವನಿಗೂ ಇರಲ್ಲ, ಕಡಿಮೆ ಮಾರ್ಕ್ಸ್ ತಗೊಂಡಿರ್ತಾರಲ್ಲ ಅವನಿಗೂ ಇರಲ್ಲ. ಈಗ ಯಾವನೊಬ್ಬ ಬಿ ಎಸ್ ಸಿ ಓದ್ಕೊಂಡು ಬಂದರು ಅಂತ ಅನ್ಕೊಳ್ಳಿ, ಬಿ ಎಸ್ ಸಿ ಬಯಾಲಜಿ, ಹಳ್ಳಿಯಿಂದ ಒಬ್ಬ ಬಿ ಎಸ್ ಸಿ ಬಯಾಲಜಿ ಓದ್ಕೊಂಡು ಬಂದ, ಸಿಟಿಯಿಂದ ಒಬ್ಬ ಬಿ ಎಸ್ ಸಿ ಬಯಾಲಜಿ ಓದ್ಕೊ ಓದ್ಕೊಂಡು ಬಂದ. ಅವನಿಗೆ ಕೆಲಸ ಇಬ್ಬರಿಗೂ ಕೆಲಸ ಎಲ್ಲಿ ಸಿಕ್ತು? ಬ್ಯಾಂಕಲ್ಲಿ ಸಿಗುತ್ತೆ. ಬ್ಯಾಂಕಲ್ಲಿ ಯಾವುದೊಂದು ಕೆಲಸ ಸಿಕ್ತು, ಅಥವಾ ಇಬ್ಬ ಆ ಸಬ್ಜೆಕ್ಟ್ಗೆ ಸಂಬಂಧ ಇಲ್ಲದಂಥ ಒಂದು ಕೆಲಸ ಸಿಗುತ್ತೆ. ಈಗ ಅನೇಕ ಕ್ಷೇತ್ರಗಳಲ್ಲಿ ಈಗ ಈಗೀಗ ಸ್ಪೆಸಿಫಿಕ್ಕಾಗಿ ಇಂಥ ಸಬ್ಜೆಕ್ಟ್ಗೆ ಇಂಥವ್ರೇ ಇರಬೇಕು ಅಂತ ಮಾಡ್ತೀವಿ ನಾವು. ಆದರೆ ರಿಸರ್ವೇಷನ್ ಬಗ್ಗೆ ನೀವು ಆಡ್ಕೊಳ್ಳೋಕೆ ಶುರು ಮಾಡಿದ್ರಲ್ಲ, ಆಗಿಂದ ಮಾತಾಡ್ತಿರೋದು ನಾನು. ಆಗಿಂದ ಮಾತಾಡುವಾಗ ಯಾವುದೋ ಒಂದು ಕೆಲಸಕ್ಕೆ ಬ್ಯಾಂಕು ಇನ್ನೊಂದಕ್ಕೆ ಕೆಲಸಕ್ಕೂ ಹೋಗ್ತಾರೆ. ಹೋದಾಗ ಅದಕ್ಕೆ ಸಂಬಂಧಪಟ್ಟಂಥ ಸ್ಕಿಲ್ಸು ಎಲ್ಲಿ ತೋರ್ಗತ್ರಿ? ಇಬ್ಬರ ಹತ್ರನೂ ಇಲ್ಲ. ಹಂಗಾಗಿ ಇಬ್ಬರು ಟ್ರೈನಿಂಗ್ ಕೊಡಿ, ಅದಕ್ಕೆ ಸಂಬಂಧಪಟ್ಟಂಗೆ ಟ್ರೈನಿಂಗ್ ಕೊಟ್ಟು ಸೇರಿಸ್ಕೊಂಡ್ರೆ ಮುಗೀತು ಅಲ್ಲಿಗೆ. ಇಬ್ಬರು ಸಮಾನ ಸ್ಕಿಲ್ ಇರ್ತಕ್ಕಂಥವ್ರು. ಇದೇ ಪಟ್ಟಣದ ಮಕ್ಕಳು ತಗೊಂಡೋಗಿ ಹಳ್ಳಿನಲ್ಲಿ ಏರ್ ಕಟ್ಟು ಅಂದರೆ ಕಟ್ತಾರ, ಉಳುಮೆ ಮಾಡೋದ್ರೆ ಮಾಡ್ತಾರ, ಕಳೆ ಕೀಳಂದ್ರೆ ಕೀಳ್ತಾರ, ಅಥವಾ ದನಗಳನ್ನ ಮೇಯಿಸೋದು ಒಂದು ಕಲೆ ಅದು ಮಾಡ್ತಾರ, ಅದು ಆ ಸ್ಕಿಲ್ ಇದೆ ಅವ್ರಿಗೆ. ಅಂದ್ರೆ ಅಂದಾಕ್ಷಣಕ್ಕೆ ಇವರು ಪ್ರತಿಭಾವಂತರಲ್ಲ ಅಂತ ತಳ್ಳಿಬಿಡೋಕ್ಕಾಗತ್ತಾ? ಪ್ರತಿಭೆ ಅಂತಕ್ಕಂಥದ್ದು ಆಯಾ ಕ್ಷೇತ್ರದಲ್ಲಿ ಅವ್ನು ಪಡ್ಕೊಂಡಂಥ ಸ್ಕಿಲ್ಸ್ ಮೇಲೆ ನಿಂತಿರುತ್ತೆ. ಹಾಗಾಗಿ ಪ್ರತಿಭೆಗೂ ನಿಮ್ಮ ಮಾರ್ಕ್ಸ್ಗೂ ಸಂಬಂಧ ಇಲ್ಲ. ಇದು ಹೇಗೋ ಹಾಗೆಯೇ ಭಾರತ ದೇಶದ ರೆಪ್ರೆಸೆಂಟೇಷನ್ ಸಿಸ್ಟಮ್ ಕೂಡ ಆಯಾ ಜಾತಿ ಜನಸಂಖ್ಯೆಯವರು ಅವ್ರನ್ನ ಮೇಲೆತ್ತಬೇಕಾದಂಥದ್ದು ಪ್ರಜಾಪ್ರಭುತ್ವದ ಬಹುದೊಡ್ಡ ಜವಾಬ್ದಾರಿ. ಈ ಜವಾಬ್ದಾರಿನ ಸಂವಿಧಾನದ ಆರ್ಟಿಕಲ್ಗಳ ಮುಖಾಂತರ ವಿವಿಧ ಆರ್ಟಿಕಲ್ಗಳನ್ನ ಅದಕ್ಕೋಸ್ಕರನೇ ಸಂವಿಧಾನದಲ್ಲಿ ಬರೆದದ್ದು. ಯಾಕೆಂದರೆ ಎಲ್ಲ ಜನಗಳನ್ನು ಹೇಗೆ ಮೇಲೆತ್ತುವುದು, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಎಲ್ಲರೂ ಭಾಗವಹಿಸಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸೋದು ಹೇಗೆ, ಪ್ರಜಾತಂತ್ರ ವ್ಯವಸ್ಥೆಯನ್ನು ಗಟ್ಟಿಗೊಳಿಸಿ ಈ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ನಡೆಸೋದು ಹೇಗೆ ಅನ್ನೋದಕ್ಕೋಸ್ಕರನೇ ಬಂದಂಥ ಕಾನ್ಸೆಪ್ಟ್ ರೆಪ್ರೆಸೆಂಟೇಷನ್ ಅನ್ನೋ ಕಾನ್ಸೆಪ್ಟ್ಸ್, ಅಡಿಕ್ವೇಟ್ ರೆಪ್ರೆಸೆಂಟೇಷನ್. ಹೀಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಪ್ರತಿಯೊಬ್ಬ ವ್ಯಕ್ತಿಯು ಭಾಗವಹಿಸುವಿಕೆ ಇದೆಯಲ್ಲ, ಅದೇ ನಿಜವಾದ ಸಂವಿಧಾನದ ಶಕ್ತಿ. ಭಾಗವಹಿಸಲೇಬೇಕು. ಈ ರೆಪ್ರೆಸೆಂಟೇಷನ್ ಏನಿದೆ ಅದು ಪ್ರತಿಯೊಬ್ಬ ವ್ಯಕ್ತಿಯ ಸಾಂವಿಧಾನಿಕವಾದಂಥ ಹಕ್ಕು. ಅಂದರೆ it is it's a constitutional rights for every citizens of India. ಇದು ಮನದಟ್ಟು ಮಾಡ್ಕೋಬೇಕು. ಈ ಭಾರತವು ಎಲ್ಲರಿಗೂ ಸೇರಿದೆ. ಹಾಗಾಗಿ ಈ ಭಾರತ ದೇಶದ ಪ್ರತಿ ಸವಲತ್ತುಗಳು ಎಲ್ರಿಗೂ ಸಲ್ಲಬೇಕು. ಅಂದಮೇಲೆ ಇನ್ನೊಬ್ಬರನ್ನ ನೀವು ಭಿಕ್ಷೆ ಕೊಟ್ಟಿದ್ದೀವಿ, ಕೋಟದಲ್ಲಿ ಬಂದಿದ್ದೀರ ಅಂತ ಲೇವಡಿ ಮಾಡೋಂಗಿಲ್ಲ. ಈ ಲೇವಡಿ ಮಾಡುವಂತೆ ರಿಸರ್ವೇಷನ್ ಮೇಲೆ ಒಂದು ದಬ್ಬಾಳಿಕೆ ನಡೆಯುವಂತೆ, ರಿಸರ್ವೇಷನ್ ರೂಪದಲ್ಲಿ ಅವ್ರನ್ನ ಕೀಳಾಗಿ ಕಾಣುವಂತೆ, ರಿಸರ್ವೇಷನ್ ಅಂತಂದರೆ ಯಾರ್ದೋ ಭಿಕ್ಷೆ ಅಂತ ಸೃಷ್ಟಿ ಮಾಡಿದಂಥ ತಂತ್ರ ಯಾವುದು? ಆ ತಂತ್ರನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿ ತನಕ ನಿಮಗೆಲ್ರಿಗೂ ನಮಸ್ಕಾರ.